ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ನಾಲ್ಕನೆಯ ದಿನ. ಜಗನ್ಮಾತೆಯ ಕೂಷ್ಮಾಂಡ ಸ್ವರೂಪವನ್ನು ನಾವೆಲ್ಲರೂ ಆರಾಧನೆಯನ್ನು ಮಾಡ್ತೀವಿ. ನಿನ್ನೆ ತಾಯಿಯ ಚಂದ್ರಘಂಟಾ ಸ್ವರೂಪದ ಆರಾಧನೆಯನ್ನು ಮಾಡಿದ್ವಿ. ಚಂದ್ರಘಂಟಾ ಸ್ವರೂಪ ತಾಯಿಯ ವಿವಾಹಿತ ಸ್ವರೂಪ ಎಂದು ತಾಯಿಯ ಕೂಷ್ಮಾಂಡ ಸ್ವರೂಪ ಹೆಸರಲ್ಲೇ ಇದೆ. ಕೂಷ್ಮಾಂಡ, ಅಂಡ ಅಂದರೆ ಬೀಜ, ಎಗ್ ಅಂತ. ಇಡೀ ಜಗತ್ತನ್ನು ಒಂದು ಬೀಜದ ರೂಪದಲ್ಲಿ ಗರ್ಭಧಾರಣೆಯನ್ನು ಮಾಡಿ ಇಡೀ ಜಗತ್ತನ್ನು ಪ್ರಸರಿಸುವುದಕ್ಕೆ ತಾಯಿಯಾಗುವ ಅರ್ಹತೆಯನ್ನು ಪಡೆದವಳು ಅಂತ ಅರ್ಥ. ಇಡೀ ಜಗತ್ತನ್ನು ಪ್ರಸರಿಸ್ತಾ ಇದ್ದಾಳೆ ಜಗನ್ಮಾತೆ. ಇಡೀ ಜಗತ್ತನ್ನು ತನ್ನ ಗರ್ಭದಲ್ಲಿ ಗ ಧಾರಣೆಯನ್ನು ಮಾಡಿಕೊಂಡು ಗರ್ಭಧಾರಣೆಯನ್ನು ಮಾಡಿದ್ದಾಳೆ ಅನ್ನುವ ಸಂಕೇತವೇ ಈ ಕೂಷ್ಮಾಂಡ ಸ್ವರೂಪ. ದುರ್ಗಾ ಸಪ್ತಶತಿಯ ಪ್ರಕಾರ ತಾಯಿಯ ಕೂಷ್ಮಾಂಡ ಸ್ವರೂಪವೇ ಜಗದ ಆದಿಗೆ ಮೂಲ ಅಂತ ಅಲ್ಲಿ ಮೆನ್ಷನ್ ಆಗಿದೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಆಕೆ ಶೈಲಪುತ್ರಿ ಸ್ವರೂಪದಲ್ಲಿ ಯವನಾವಸ್ಥೆಯಲ್ಲಿದ್ಲು, ಎಲ್ಲ ವಿದ್ಯೆಗಳನ್ನು ಕರಗತ ಮಾಡಿಕೊಂಡ್ಲು. ಅನಂತರ ಬ್ರಹ್ಮಚಾರಿಣಿ ಸ್ವರೂಪ, ತಪಸ್ವಿನಿಯಾಗಿ ಜೀವನವನ್ನು ಕಳೀತಾಳೆ. ಅನಂತರ ಶಿವನನ್ನು ವರಿಸಿ ಮದುವೆ ಆಗ್ತಾಳೆ. ಅದ ಮದುವೆ ಆದಮೇಲೆ ಕೂಷ್ಮಾಂಡ ಸ್ವರೂಪ, ಗರ್ಭಧಾರಣೆಯನ್ನು ಮಾಡೋದು, ಇದು ಪ್ರತಿಯೊಂದು ಹೆಣ್ಮಕ್ಳು ಜೀವನದಲ್ಲೂ ಕೂಡ ಬಹಳ ಅದ್ಭುತವಾದ ಘಟ್ಟಗಳು ಇವೆಲ್ಲ. ಎಷ್ಟು ಅದ್ಭುತವಾಗಿದೆ ನೋಡಿ. ಯವನಾವಸ್ಥೆಯಲ್ಲಿ ಬಂದಾಗ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಪ್ರತಿಯೊಬ್ಬ ಹೆಣ್ಣು ಬಯಸೋದೇ ತಾನು ತಾಯಿ ಆಗಬೇಕು, ತಾನು ಒಂದು ಜೀವಕ್ಕೆ ಜನ್ಮವನ್ನು ಕೊಡಬೇಕು ಅಂತ. ತಾಯಿಯ ಎಲ್ಲ ಸ್ವರೂಪಗಳು ಕೂಡ ಅದ್ಭುತವೇ, ಪವಿತ್ರವೇ. ಅದರಲ್ಲೂ ಈ ಕೂಷ್ಮಾಂಡ ಸ್ವರೂಪ ಅಂದರೆ ಹೆಣ್ಮಕ್ಳಿಗೆ ಇನ್ನೂ ಬಹಳ ಹತ್ತಿರವಾಗುತ್ತೆ. ನಾಳೆ ಆಕೆಯ ಸ್ಕಂದಮಾತ ಸ್ವರೂಪ, ಅದು ಕೂಡ ಅಷ್ಟೇ ಅದ್ಭುತವಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ವಂದೇ ಭಾರತ ಮಾತರಂ.